ಕಲರ್ಸ್ ಕನ್ನಡಕ್ಕೆ ಹಲವಾರು ಧಾರಾವಾಹಿಗಳನ್ನು ಕೊಟ್ಟಿದ್ದೀರಾ, ಹಿಟ್ ಧಾರಾವಾಹಿಗಳನ್ನು ಕೊಟ್ಟಿದ್ದೀರಾ. ಈಗ ಡೈರೆಕ್ಟರ್ ಅಂದ ತಕ್ಷಣ ಅವರ ತಲೆಯಲ್ಲಿ ಹಲವಾರು ಕತೆಗಳಿರುತ್ತೆ. ಯಾಕೆ ನಿಮಗೆ ಇದೇ ಕಥೆನ ಚೂಸ್ ಮಾಡ್ಕೊಳ್ಳುವಂಥ ಸಮಯ ಬಂತು?
ಸರ್, ಪ್ರತಿಯೊಂದು ಸ್ಟೋರಿಯಲ್ಲೂ ಒಂದು ಹೀರೋಗೆ ಒಂದು ಕ್ಯಾರೆಕ್ಟ್ರು, ಹೀರೋಯಿನ್ಗೆ ಅಂತ ಒಂದು ಕ್ಯಾರೆಕ್ಟ್ರು ಅಂತ ಅಂದ್ಬಿಟ್ಟು ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಹೀರೋ CEO ಆಗಿರ್ತಾನೆ, ಹೀರೋಯಿನ್ನು ಯಾವುದೋ ಒಂದು ಹಳ್ಳಿಯಲ್ಲಿ ಯಾವುದೋ ಒಂದು ಬಡವನ ಮಗಳಾಗಿರ್ತಾಳೆ ಅನ್ನೋದೆಲ್ಲ ಇರುತ್ತೆ. ಸೊ ಇದ್ರ ಬದಲು ಒಂದು ಯುನಿಕ್ಕಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ, ನಾವು ಏನಕ್ಕೆ ಸಿನಿಮಾ ಹೀರೋಯಿನ್ನೇ ಅವ್ರ ಲೈಫಲ್ಲಿ ಏನಾಗುತ್ತೆ ಅದನ್ನೇ ಒಂದು ಕ್ಯಾರೆಕ್ಟ್ರಾಗಿ ತರಬಾರ್ದು ಅಂತ ಅನ್ನಿಸ್ತು. ಓಕೆ, ಸೊ ಹಾಗಾಗಿ ನಾವು ಆ ಕಥೆನ ತಗೊಂಡ್ವಿ. ಸೇಮ್ ಟೈಮ್ ಹೀರೋ ಒಂದು ಫುಡ್ ಟ್ರಕ್ ಇಟ್ಕೊಂಡಿರುವಂಥ ಹೀರೋ. ಸೊ ಇದನ್ನು ಯಾರೂ ಇನ್ನೂ ಇದುವರೆಗೂ ಮಾಡಲಿಲ್ಲ. ಇದೊಂದು ಚೆನ್ನಾಗಿ ನೋಡಿ, ಈಗ ನೀವು ಪೋಸ್ಟ್ಗಳು ನೋಡ್ಬೋದು. ಇದೊಂದು ಫುಡ್ ಟ್ರಕ್ಕೆ ಒಂದು ಯುನಿಕ್ ಕ್ಯಾರೆಕ್ಟರ್ ಕೊಡುತ್ತೆ. ಲೈಕ್ ಮುದ್ದೆ ಬಂದಿಲ್ಲ ನನಗೆ ಮುದ್ದೆ ಬಂದಿಲ್ಲ, ಕೋಸಿದ್ರೆ ಕೈಲಾಸ. ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಒಂದು ಯುನಿಕ್ ಕ್ಯಾರೆಕ್ಟರ್ ಆಗಿ ಬರುತ್ತೆ ನಮಗೆ. ಓಕೆ, ಸೊ ಇದನ್ನು ನಡೆಸ್ತಾ ಇರ್ತಾನೆ. ಆ್ಯಂಡ್ ಒಂದು ಮಗುವಿನ ತಂದೆ ಕೂಡ ಆಗಿರ್ತಾನೆ. ಇವರಿಬ್ಬರ ಮಧ್ಯೆಗೆ ಹೇಗೆ ಕನೆಕ್ಷನ್ ಆಗುತ್ತೆ? ಒಂದು ಈಗ ನಾವೊಂದು ದೊಡ್ಡ ಹೀರೋಯಿನ್ನ ಅಟ್ಲೀಸ್ಟ್ ಅವ್ರ ಹತ್ರ ಹೋಗಿ ಮಾತಾಡ್ಸೋದಕ್ಕೂ ಆಗೋದಿಲ್ಲ. ಅಂಥ ಒಂದು ದೊಡ್ಡ ಸೂಪರ್ ಸ್ಟಾರು ಇವ್ರಿಗೊಂದು ಕನೆಕ್ಷನ್ ಆಗುತ್ತೆ. ಅದು ಹೇಗೆ ಕನೆಕ್ಷನ್ ಆಗುತ್ತೆ, ಅವ್ರ ಮಧ್ಯದಲ್ಲಿ ಹೇಗೆ ಸ್ನೇಹ, ಹೇಗೆ ಪ್ರೀತಿ ಆಗುತ್ತೆ, ಈ ಥರದ್ದೆಲ್ಲ ಒಂದಷ್ಟು ಆಯಾಮಗಳು ಬೆಳ್ಕೊಂಡೋಗುತ್ತೆ ಸರ್. ಸೊ ಹಾಗಾಗಿ ಈ ಕಥೆನ ಚೂಸ್ ಮಾಡಿದ್ವಿ.
ಸರ್, ಇವಾಗ ಡೈರೆಕ್ಟರ್ ಅಂದ ತಕ್ಷಣ ನೀವು ಹಲವಾರು ಆ್ಯಕ್ಟರ್ಗಳನ್ನ ನೋಡಿರ್ತೀರ. ಅಂದರೆ ಈ ಸಿನಿಮಾ ಜಗತ್ತು, ಅಲ್ಲಿನ ಅನುಭವಗಳು ತಮಗಿರುತ್ತೆ. ಇದು ಒಂದು ನೈಜ ಘಟನೆ ಆಧಾರಿತ ಸಿನಿಮಾ ಧಾರಾವಾಹಿ ಅಂತ ಹೇಳ್ಬೋದಾ?
ಖಂಡಿತವಾಗ್ಲೂ ನೈಜ ಘಟನೆ ಇಲ್ಲ, ಕಾಲ್ಪನಿಕನೇ ಇದು. ಸೊ ಪ್ರತಿಯೊಬ್ಬರು ಅದ್ರ ಬಗ್ಗೆ ವರ್ಕ್ ಮಾಡ್ತಿದ್ದಾರೆ, ರೈಟ್ರು ವರ್ಕ್ ಮಾಡ್ತಿದ್ದಾರೆ. ಸೊ ಇದು ಕಾಲ್ಪನಿಕನೇ.
ಈ ಪಾತ್ರ ಪೋಷಣೆ ಬಗ್ಗೆ ಏನು ಹೇಳ್ತೀರಾ?
ಪಾತ್ರ ಪೋಷಣೆ ಬಂದು ತುಂಬಾ ಚೆನ್ನಾಗಿ ಲೈನ್ಗಳು ಹೇಳ್ಕೊಂಡು ಹೋಗಿದ್ದಾರೆ ಸರ್. ಒಂದು ಹೀರೋಯಿನ್ಗೂ ಆ್ಯಂಡ್ ಮಗುಗೂ ಒಂದು ಕನೆಕ್ಷನ್ ಇಟ್ಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಅಂದರೆ ಅವ್ರಿಗೆ ಬ್ಯಾಕ್ ಸಪೋರ್ಟಿವ್ ಆಗಿ. ಓಕೆ, ಅವರು ನೆಕ್ಸ್ಟ್ ಫರ್ದರ್ ಎಪಿಸೋಡಲ್ಲಿ ಬೇರೆನೇ ಆತ ಯಾರು ಗುರು, ಓಕೆ ಹಿಂಗ ಅನ್ನೋ ಥರ ಆ ಥರದೊಂದು ಸರ್ಪ್ರೈಸ್ ಇರುತ್ತೆ ನಿಮಗೆ. ಈ ಕಡೆ ಹೀರೋಯಿನ್ ಮನೆ ಅಂತ ಬಂತು ಅಂದಾಗ ಒಂದು ವಜ್ರೇಶ್ವರಿ ಅನ್ನೋ ಒಂದು ದೊಡ್ಡ ಎಂಪೈರ್ನೇ ಕಟ್ಕೊಂಡು ಇರ್ತಾಳೆ ಆಕೆ. ಅದನ್ನ ನೋಡ್ಬೇಕಂತಂದಾಗ ಈಗ ಈ ಕನ್ನಡ ಸಿನಿಮಾದಲ್ಲಿ ಒಂದು ಆರುಮುಗಂ ಕೋಟೆ ಕಣೋ ಅನ್ನೋ ಥರ ಇರ್ತಲ್ಲ, ಆ ಪವರ್ ಕೊಟ್ಟಿದ್ದೀವಿ ನಾವು ಆ ಲೇಡಿಗೆ. ಆ್ಯಂಡ್ ಅವ್ರಿಗೆ ಒಂದು ಸೂಪರ್ ಸ್ಟಾರ್ ಹೀರೋಯಿನ್ ಮಗಳನ್ನ ಪ್ರೊಟೆಕ್ಟ್ ಮಾಡ್ಬೇಕಂತ ಒಂದಿದಿರುತ್ತೆ. ಆ್ಯಂಡ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಕ್ಯಾರೆಕ್ಟರ್ಗಳು ಪ್ರತಿಯೊಂದು ಕಥೆಯಲ್ಲಿ ಎಣ್ಕೊಂಡು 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 ಹೋಗಿದ್ದೀವಿ ಸರ್. ಪಾತ್ರಗಳಂತೂ ತುಂಬಾ ಚೆನ್ನಾಗಿದೆ, ಪ್ರತಿಯೊಂದು ಸ್ಕೋರ್ ಮಾಡುತ್ತೆ.
ಸರ್, ಈ ಧಾರಾವಾಹಿಯ ಕೇಂದ್ರ ಬಿಂದು ಒಂದು ಮಗು ಇದೆ. ಆ ಮಗು ಪಾತ್ರ ಸೃಷ್ಟಿ ಬಗ್ಗೆ ಏನು ಹೇಳ್ತೀರಾ?
ಸರ್, ಆ ಮಗು ನಾವು ಆ್ಯಕ್ಚುಲಿ ಆಡಿಷನಲ್ಲಿ ಹುಡುಕ್ತೀವಿ. ಓಕೆ, ಸುಮಾರು ಒಂದಷ್ಟು ಮಕ್ಕಳನ್ನ ನಾವು ಹುಡುಕಿದಾಗ ಈ ಮಗು ಏನೋ ಅದೇನೋ ಒಂದು ಬ್ಯೂಟಿ ಕಾಣ್ತಾ ಅವಳಿ, ಒಂದು ಕ್ಯೂಟ್ನೆಸ್ಸು. ಆ್ಯಂಡ್ ಅವಳಿಗೆ ನಾವು ಹೇಳ್ದೇನೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ಲು ಅವಳು. ಹಾಗಾಗಿ ನನಗೆ ಈ ಹುಡುಗಿನೇ ಬೇಕು ಅಂತ ಕೂತ್ಕೊಂಡು ಆ ಮಗುನ ತಗೊಂಡ್ವಿ. ಆ್ಯಂಡ್ ಪ್ರೋಮೋ ನೋಡಿದ್ದೀರಾ, ಅಷ್ಟು ಮುದ್ದಾಗಿ ಕಾಣಿಸ್ತಾಳೆ. ಎಪಿಸೋಡಲ್ಲಂತೂ ಲವ್ ಆಗುತ್ತೆ ಸರ್ ನಿಮಗೆ.